Hi hello friends, welcome to my YouTube channel. ನಾನು ಇವಾಗ ಕಣಿಪುರ ಟೆಂಪಲಿಗೆ ಹೊರಟಿದ್ದೇನೆ ಫ್ರೆಂಡ್ಸ್. ಹದಿನಾಲ್ಕರಿಂದ ಇವತ್ತಿಂದ ಇವತ್ತಿಂದ ಅಂದರೆ ಹದಿನಾಲ್ಕರಿಂದ ಹದಿನೆಂಟರ ತನಕ, ಜನವರಿ ಹದಿನೆಂಟರ ತನಕ ಶ್ರೀ ಗೋಪಾಲಕೃಷ್ಣ ಕಣಿಪುರ ದೇವಸ್ಥಾನದಲ್ಲಿ ಜಾತ್ರೆ, ವಾರ್ಷಿಕೋತ್ಸವ, ವಾರ್ಷಿಕ ಜಾತ್ರೆ.
ಹ್ಮ್
ಹಾಗೆ ನಾವು ಹೋಗ್ತಾ ಇದ್ದೇವೆ, ನಾನು, ಹಸ್ಬೆಂಡ್, ಮಕ್ಕಳು ಇಬ್ಬರು. ಹಾಗೆ ಈಗ ಸೀತಂಗೊಳ್ಳಿ ಹತ್ರ ಹೋಗ್ತಾ ಇದ್ದೇವೆ. ಸೀತಂಗೊಳ್ಳಿ ಕುಂಬ್ಳೆ ಕುಂಬ್ಳೆ ಟೌನ್ ಫ್ರೆಂಡ್ಸ್. ನೋಡಿ ಎಷ್ಟು ಗೌಜಿಯಾಗಿ ಮಾಡಿದ್ದಾರೆ ಅಂತ.
ಬಾಡಿಗೆ ಉಂಟು
ಇಲ್ಲಿಂದ ಲೈಟ್.
ಲೈಟಿಂಗ್ಸ್ ಎಲ್ಲ ಹಾಕಿದಷ್ಟೇ, ಇನ್ನು ಸ್ವಲ್ಪ ಲೈಟಿಂಗ್ಸ್ ಹಾಕಲಿಕ್ಕೆ ಬಾಕಿ ಇದೆ. ನಿನ್ನೆ ಫಸ್ಟ್ ಅಲ್ವಾ, ಹಾಗೆ ಇವತ್ತೊಂದಷ್ಟು ಇವತ್ತು ಹಾಕಿದ್ರು.
ಹಾ, ಇಲ್ಲಿಂದ ಗೌಜಿ.
ಪ್ರತಿ ವರ್ಷ ನಾವು ಹೋಗ್ತೇವೆ, ಹಾಗೆ ಈ ವರ್ಷ ಬೆಳಿಗ್ಗೆ ಹೋಗುವ ಅಂತ ಇದ್ದದ್ದು,
ಹ್ಮ್
ಬಾಡಿಗೆ ಕ್ಲೋಸ್.
ಮತ್ತೆ ಇವರು ಹಸ್ಬೆಂಡ್ ಹೇಳಿದ್ರು ಹೋಗಿ ಬರುವ ಅಂತ. ಹಾಗೆ ನಾವು ಇವತ್ತು ಹೋದೆವು. ಇವತ್ತು ಕೊಡಿ ಅಂತ ಹೇಳ್ತಾರೆ, ಹಾಗೆ ಇವತ್ತು ಕೊಡಿ ಇತ್ತು. ಹಾಗೆ ಬೆಳಗ್ಗೆ ಹೋಗ್ಲಿಕ್ಕಾಗಲಿಲ್ಲ, ಹಾಗೆ ಸಂಜೆ ಹೋದ್ವಿ.
ಎಲ್ಲಿ ಕುಂತ ಅಂತ ಆ ದೀಪ
ಡಿಫ್ರೆನ್ಸಲ್ಲಿ ಕುಂಬ್ಳೆ ಇದು ಡಾಕ್ಟ್ರ್ ಹಾಸ್ಪಿಟಲ್ ಫುಲ್ ಮಿಂಚಿಂಗ್. ಇಲ್ಲಿ ಕುಂಬ್ಳೆಯಲ್ಲಿ ಜಾತ್ರೆ ಅಂತ ಹೇಳುವಾಗ ಡಾಕ್ಟ್ರ್ ಹಾಸ್ಪಿಟ್ಲ್ ಉಂಟು. ಡಾಕ್ಟ್ರ್ ಹಾಸ್ಪಿಟ್ಲಲ್ಲಿ ಫುಲ್ ಮಿಂಚಿಂಗ್ ಆಗಿರುತ್ತೆ. ಫುಲ್ ಲೈಟೆಲ್ಲ ಹಾಕಿ ಫುಲ್ ಗೌಜಿ ಮಾಡ್ತಾರೆ. ಅಲ್ಲಿ ನೋಡಿ ಫ್ರೆಂಡ್ಸ್, ಡಾಕ್ಟರ್ ಹಾಸ್ಪಿಟಲ್
ಡಾಕ್ಟರ್ ಹಾಸ್ಪಿಟಲ್ ಫುಲ್ ಮಿಂಚಿಂಗ್,
ಕಣ್ಣು
ವೈಟ್ ಮತ್ತೆ ಬ್ಲೂ ಕಲರ್. ಕುಂಬ್ಳೆ ಟೌನ್.
ಸೀಟ್ ಬೆಲ್ಟ್ ಹಾಕಿದಲ್ಲ,
ಹಾ,
Kumble town.
ಗಪ್ಪ ಅಲ್ಲಿ ನೋಡು ಕುಂಜಿ, ಲೈಟ್ ಲೈಟ್ ಹಾಕ್ಲಿಲ್ಲ, ಹಾಕ್ಬೇಕಷ್ಟೇ.
ಕರೆಂಟ್ ಹೋಗಿದೆ.
ಹಾ,
ಇಲ್ಲಿ ಲೈಟ್ ಕಲೆಕ್ಷನ್ ಕೊಡ್ಲಿಲ್ಲ. ಈಗ ಹಾಕಿಟ್ಟು ಹಾಕುದಷ್ಟೇ ಈಗ
ಹಾಕ್ತಿರ್ಬೋದು ಫಸ್ಟ್ ಅಲ್ಲ.
ಕರೆಂಟ್ ಹೋಗಿದೆ.
ಶಾಪಲ್ಲೆಲ್ಲ ಉಂಟು.
ಲಾಸ್ಟ್ ವರ್ಷ ಹೋಗ್ಲಿಲ್ಲ.
ಯಾವ ಹೇಗುಂಟು ಇದೊಂದು ಗೌಜಿ ಅಲ್ಲ.
ಜಾತ್ರೆ ಜಾತ್ರೆ ಒಂದು ಆರು ತಿಂಗಳು ದುಡ್ಡಿದ್ರೆ ಅಲ್ಲಿ ಹೋಗು.
ಲಾಕ್ ಹಾಕಿ ಗಾಡಿ
ತುಂಬ ಸಂತೆಗಳು ಬಂದಿದೆ. ನಾವಷ್ಟು ಸಂತೆಗೆ ಹೋಗಲಿಲ್ಲ, ನಾವು ಈಚೆ ಸಂತೆಗೆ ಹೋಗಲಿಲ್ಲ. ಆಚೆ ಮೇಲಿಂದ ಬೇಡಿಕಟ್ಟೆ ಹತ್ರ ಸಂತೆ ಉಂಟು, ಅಲ್ಲಿ ಹೋದದಷ್ಟೇ, ಈಚೆ ಸಂತೆಗೆ ಹೋಗಲಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಸಂತೆಗಳು ಬಂದಿದೆ.
ಓ, ಈ ಸಲ ಇಲ್ಲಿಗೆ ಇದು ಮಾಡಿದ್ದಾರೆ ಸುದರ್ಶನ ದ್ವಾರ.
ಚಪ್ಪಲಿಂದು ಬ್ಯಾಗ್
ಸಂತೆ ಎಲ್ಲ ಬರ್ತಾ ಉಂಟಷ್ಟೇ.
ಕೃಷ್ಣನ ಚಕ್ರ, ಕೃಷ್ಣ ಇರ್ಬೇಕು ಸುದರ್ಶನ.
ಮತ್ತು ಮಕ್ಕಳ ಆಟಿಕೆಗಳು. ಸುದರ್ಶನ ದ್ವಾರ. ಓ
ಸಂತೆ ನೋಡಿ,
ತುಂಬ ಅಂಗಡಿಗಳು, ಸಂತೆಗಳು ಬಂದಿದೆ.
ಕೃಷ್ಣನ ಅಂಗಡಿ ಪಕ್ಕದಲ್ಲಿ
ಪಾರ್ಕಿಂಗ್ ಜಾಗ ಇಲ್ಲ ಇತ್ತು ಫ್ರೆಂಡ್ಸ್, ಹಾಗೆ ನಾವು ಮೇಲೆ ಬೆಡಿಕಟ್ಟೆ ಹತ್ರ ಪಾರ್ಕಿಂಗ್ ಮಾಡಿದ್ದೆವು.
ಸ್ಟೇಷನ್.
ಬೇಡಿಕಟ್ಟೆ ಅವತ್ತಿಲ್ಲೇ ಇಟ್ಟಿದ್ದು ನಾವು ಬೇಡಿಕಟ್ಟೆ ಅಲ್ಲಿ.
ಅಲ್ಲಿ ಕಾಣ್ತಾ ಉಂಟಲ್ಲ ಕಟ್ಟೆ ಥರ, ಅದು ಬೇಡಿಕಟ್ಟೆ. ನಾವೀಗ ಟೆಂಪಲ್ ನಡುವಲ್ಲಿದ್ದೇವೆ, ಟೆಂಪಲ್ಗೆ ಹೋಗೋ ದಾರಿಯಲ್ಲಿದ್ದೇವೆ. ಫುಲ್ ಲೈಟ್ ಮಿಂಚಿಂಗ್ ಫ್ರೆಂಡ್ಸ್ ಟೆಂಪಲ್ ಎದುರು ನೋಡಿ ಹೇಗಿದೆ ಅಂತ. ನಮ್ಮ ನನ್ನ ಮಕ್ಕಳು ಇಬ್ಬರು ಓಡಾಡ್ತಾ ಇದ್ದಾರೆ. ನೋಡಿ ಹೇಗಿದೆ ಅಂತ, ಫುಲ್ ಮಿಂಚಿಂಗ್ ದೇವಸ್ಥಾನದ ಎದುರು ಮೇಲೆ ತನಕ ಫುಲ್ ಮಿಂಚಿಂಗ್ ಇದೆ, ಲೈಟಿಂಗ್ಸ್ ಹಾಕಿದ್ದಾರೆ.
അതെ. ഓ ആ ഞാൻ അമ്പലത്തിലുണ്ട്.
ದೇವರ ಬಲಿ ಆಗ್ತಾ ಉಂಟು. ಹೊರಗಡೆಯಿಂದ ಒಳಗಿಂದ ಆಯಿತು, ಹಾಗೆ ಹೊರಗಡೆಯಿಂದ ದೇವರ ಬಲಿ ಆಗ್ತಾ ಉಂಟು.
അതെയാ. ഓ ആയി ആയി, നാളെ നാളെ വിളിക്കാം.
ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ.
ആയി ആയി.
ಜನ ತುಂಬ ಜನ ಇದ್ದಾರೆ, ಫಸ್ಟ್ ಡೇನೆ ತುಂಬ ಜನ ಇದ್ದಾರೆ.
ನೀ ಹೇಗೆ ಹೋಗ್ತೀನಿ ನಾನು ನೋಡ್ತೇನೆ.
ನನ್ನ ಮಗಳಿಗೆ ಅಲ್ಲೇ ಆಗಿದೆ, ಅಲ್ಲಿ ಓಡಾಡ್ತಾರೆ. ಟೆಂಪಲ್ ಹತ್ರ ಒಂದು
ಈಗ ಈಗ ಈಗ
ಟೆಂಪಲ್ ಹತ್ರ ಒಂದು ಅಂಗಡಿ ಉಂಟು.
ಬಿಡು ಅಂತ
ಹಾಗೆ ಈಚೆ ಊಟಕ್ಕೆ ಕೂತ್ಕೊಳ್ಳಿಕ್ಕೆ ಸ್ಥಳ. ದೇವರ ಬಲಿ ದೇವರ ಬಲಿ ಒಳಗಿಂದ ದೇವರ ಬಲಿ ಬಂದಾಯ್ತು. ಇನ್ನು ಹೊರಗಡೆ ಬರಲಿಕ್ಕೆ ದೇವರನ್ನ ಎತ್ಕೊಂಡು ಬರ್ತಿದ್ದಾರೆ. ಹಾಗೆ ಫಸ್ಟಿಗೆ ಚೆಂಡೆ ಅವರು ಬಂದರು. ಹಾಗೆ ನೆಕ್ಸ್ಟ್ ದೇಲಂಪಾಡಿ ಗಣೇಶ್ ತಂತ್ರಿ ಇದ್ದಾರೆ, ಅವರು ಬರ್ತಾರೆ ಇವಾಗ.
ಸ್ವಾಮಿಯವರು.
ಇವರು ಗಣೇಶ್ ತಂತ್ರಿ ದೇಲಂಪಾಡಿ. ಅಗಲಿ ಅಗಲಿ.
ನೋಡಿ ಫ್ರೆಂಡ್ಸ್, ದೇವರ ಬಲಿ ಈಗ ದೇವರ ಬಲಿ ಎತ್ಕೊಂಡು ಬರ್ತಿದ್ದಾರೆ. ಹಾಗೆ ದೇವರ ಬಲಿ ಸ್ಟಾರ್ಟ್. ದೇವರ ಬಲಿ ದೇವರನ್ನ ಎತ್ಕೊಂಡು ಆಚೆ ಹೋದಾಗೆ ನಾವು ಊಟಕ್ಕೆ ಹೋದ್ವಿ. ಊಟ ಆಗಿ ಯಾರಿಗೆ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಣಿಪುರ ಟೆಂಪಲ್ದು ಸಂತೆದು ವೀಡಿಯೋ ನೆಕ್ಸ್ಟ್ ನೆಕ್ಸ್ಟಲ್ಲಿ ಹಾಕ್ತೇನೆ ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್.